To my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ವೀಕ್ಷಕರೇ, ಈಗ ಒಂದು ಆಡಿಯೋನ ಹಾಕ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ದಲಿತ ಮುಖಂಡರು ಇವರು ಸರ್ಕಾರದ ಬಗ್ಗೆ, ಅಂದರೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಕೊಲೆಗಳ ಬಗ್ಗೆ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ, ಇನ್ನೂ ಆದರೂ SIT ಯಾಕೆ ರಚನೆ ಮಾಡ್ತಾ ಇಲ್ಲ, TV ಮಾಧ್ಯಮದವರು ಏನು ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ದಯವಿಟ್ಟು ಕೇಳಿಸ್ಕೊಳ್ಳಿ. ನೀವು ಇದೇ ರೀತಿ ಧ್ವನಿ ಎತ್ತಿ, ಪ್ರತಿಯೊಬ್ಬರು ಧ್ವನಿ ಎತ್ತಿದ್ರೆ ಮಾತ್ರ ಜಸ್ಟಿಸ್ ಸಿಗುವುದು ಗ್ಯಾರಂಟಿ. ಜಸ್ಟಿಸ್ ಫಾರ್ ಸೌಜನ್ಯ ಈ ಆಡಿಯೋನ ಕೇಳಿಸ್ಕೊಳ್ಳಿ.
ಹಲೋ,
ಮಾತಾಡಿ. ಹಲೋ, ಹೇಳಿ ಸರ್.
ನಮಸ್ತೆ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ಸರ್, ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದು ಧರ್ಮಸ್ಥಳ ಸರ್ ಅದು.
ಹೌದು, ಧರ್ಮಸ್ಥಳದ್ದು.
ಸರಿ, ನಾನು ಇಲ್ಲಿ ಬೆಳಗ್ಗೆ ಯೂಟ್ಯೂಬ್ ನೋಡ್ಬೇಕಾರೆ ನೋಡಿದೆ, ಹಂಗೆ ಫೋನ್ ಮಾಡಿದೆ.
ಹ್ಞೂ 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 ಹ್ಞೂ
ಸರ್, ಈ ಪ್ರಕರಣದಲ್ಲಿ ಸೌಜನ್ಯರವರು ಏನು ನೊಂದ್ಕೊಂಡಿದಾರಲ್ಲ ಸರ್, ಈ ಸರ್ಕಾರಗಳು ಇವನ್ನೆಲ್ಲ ನೋಡಿದ್ರೆ ಅವ್ರಿಗೆ ಶಿಕ್ಷೆ ಆಗತ್ತಂತ ಅನಿಸ್ತದೆ ಸರ್ ಯಾರಿಗಾರು?
ಹ್ಞೂ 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 ಹೇಳಿ ಅಣ್ಣ. ಹ್ಞೂ ಸರ್, ಏನು ಮಾಡೋದು ಸರ್, ಆ ವ್ಯವಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ. ಶಿಕ್ಷೆ ಆಗುತ್ತೆ ಬಿಡುತ್ತೆ, ಕಾನೂನು ಪ್ರಕಾರ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಕಾನೂನು ಬಿಟ್ಟೇನು ಹೋಗಿಲ್ಲ.
ಸರ್, ನಿಮ್ಮ ಸರ್ಕಾರದ ಒಂದು ಈ ಹೋರಾಟಕ್ಕೆ ನಿಮ್ಮ ನಮ್ದೆಲ್ಲ ಸಾರ್ವಜನಿಕರ ಬೆಂಬಲ ಅಂತೂ ಸೂಚಿಸ್ತೇವೆ ಸರ್ ನಾವು.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಇರ್ಬೇಕು ಸರ್, ಇರಲೇಬೇಕು.
ಆದ್ರೆ ಈ ರಾಜಕಾರಣಿಗಳು ಕಾನೂನನ್ನು ಕಾಪಾಡಂತವ್ರು, ಸಂವಿಧಾನನ ರೂಪಿಸೋಂಥವ್ರು, ಇವರೆಲ್ಲ ಸೇರಿ ಅವ್ರಿಗೆ ಹೋಗಿ ಖಾಲಿ ಬೀಳ್ತಾ ಇದ್ರೆ ನ್ಯಾಯದ ಗತಿ ಏನಾಗುತ್ತೆ ಸರ್?
ಹ್ಞೂ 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 ಸರ್, ಹ್ಞೂ ಸರ್. ಅದು ಗೊತ್ತಿಲ್ಲ ಸರ್ ನಮಗೆ, ಏನು ಮಾಡೋದು, ಹಿಂಗೈತೆ ಸರ್ ನಮ್ಮ ವ್ಯವಸ್ಥೆ. ಸರ್, ಯೂಟ್ಯೂಬಲ್ಲಿ ಹಾಕ್ಬೋದು ಸರ್, ಕಾಲ್ ರೆಕಾರ್ಡ್ ಮಾಡಿ. ನೀವಾಗಿ ಹಾಕಿ ಅಂದರೆ ಹಾಕ್ತೀವಿ, ಬೇಡ ಅಂದರೆ ಬೇಡ ಸರ್ ಅಷ್ಟೇ. ಮತ್ತೆ ಮತ್ತೆ ಒಮ್ಮೆ ಹಾಕಿದ್ಮೇಲೆ ಮತ್ತೆ ನಾವು ಡಿಲೆಕ್ಟ್ ಮಾಡೋಕ್ಕಾಗಲ್ಲ ಸರ್, ಅದಕ್ಕೋಸ್ಕರನೇ.
ಆಯ್ತು ಸರ್, ಇಲ್ಲ ಇಲ್ಲ ಇಲ್ಲ, ಅದೇನಂತ ನಾವೇನು ಬೇರೆ ಮಾತಾಡ್ತಿಲ್ಲ, ಬಟ್ ಸತ್ತಿರೋ ಸಾವಿಗೆ ಒಂದು ನ್ಯಾಯ ಬೇಕಂದಾಗ
ಹ್ಞೂ ಹೌದು ಸರ್, ಹೌದು ಹೌದು ಹೌದು.
ಜನಪ್ರತಿನಿಧಿಗಳಾದ ನಮ್ ಜವಾಬ್ದಾರಿ ಏನು?
ಹ್ಞೂ ಹ್ಞೂ ನಮ್ಮನೆ ಮಗಳು ಅಂದ್ಕೊಂಡು ನಾವೆಲ್ಲ ಹೋರಾಟಕ್ಕೆ ನಿಂತಿದ್ದೀವಿ ಸರ್.
ಈಗ
ನಾವು ನಮಗೆ ಉತ್ತರ ಕನ್ನಡ ನಮ್ಮದು, ಬಟ್ ಇಷ್ಟೇ ನಮಗೇನು ಗೊತ್ತಿದ್ದಿಲ್ಲ ಸರ್.
ಹ್ಮ್ ಹ್ಮ್
ಈಗೆಲ್ಲ ಗೊತ್ತಾದ್ಮೇಲಿಂದ ನಮಗೆ ಅಪ್ಪ ಈ ಥರ ಆಗ್ತಿದೆ, ಹೆಂಗೆ ಇವಾಗ ನೀವ್ ಹೆಂಗೆ ಧ್ವನಿ ಎತ್ತಾ ಇದ್ದೀರಾ ಸರ್ ಹಾಕಿ ಅಂತ ಹೇಳಿ, ಇಲ್ಲಾಂದ್ರೆ ನಾವು ಹೋರಾಟಕ್ಕೆ ಬರ್ತೀವಿ ಸರ್ ಅಂತ ಹೇಳ್ತಿದ್ರು. ಈ ಥರ ನಾವು ಮಾಡ್ಕೊಂಡು ಬಂದಿದೆ ಸರ್ ನಾವು.
ಇಲ್ಲ, ಈಗ ವ್ಯವಸ್ಥೆ ಇತ್ತಲ್ಲ ಸರ್,
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ವ್ಯವಸ್ಥೆನ ನಾವು ದೇವ್ರ ತರ ಯಾವತ್ತೂ ನೋಡ್ಬೋದು, ಭಕ್ತಿ ತರ ನೋಡ್ಬೇಕು.
ಹೌದು ಸರ್, ಹೌದು ಹೌದು.
ಆ ಭಕ್ತಿಯಿಂದ ನೋಡಿದಾಗ ಮಾತ್ರ ಈ ಮಂಜುನಾಥ ಸ್ವಾಮಿ ಇಲ್ಲ ಅಂತ ಹೇಳಲ್ಲ. ಮಂಜುನಾಥ ಸ್ವಾಮಿ ಯಾವ್ದೋ ಒಂದು ಅಗಾಧ ಶಕ್ತಿಯಲ್ಲಿ ಇದೆ.
ಇದೆ ಸರ್, ಇದೆ ಇದೆ. ಅದು ಇರೋದಕ್ಕೆ ಸರ್ ಎಲ್ಲ ಸತ್ಯಾಂಶ ಬಯಲಿಗೆ ಬರ್ತಾ ಇರೋದು.
ಆದ್ರೆ ಈಗ ಮಂಜುನಾಥ ಸ್ವಾಮಿ ಅಣ್ಣಪ್ಪರ್ ಇರೋದಕ್ಕೆ ಈಗ ಆ ಮನುಷ್ಯ ಒಪ್ಕೊಂಡ್ಬಂದು ಇವತ್ತು ನಾನು ಪಾಪ ಪ್ರಜ್ಞೆ ಕಾಡ್ತಾ ಇದೆ.
ಹ್ಞೂ
ನಾನು
ಸರ್, ಇಡೀ ಆ ಊರಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಒಂದು 100ಕ್ಕೆ 80% ಸಾಕ್ಷಿ ಅಲ್ಲೇ ಇದಾವೆ ಸರ್.
ಹಾಂ ಸರ್.
ಅವ್ರು ಬರ್ತಾರೆ,
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಬಟ್ ಲೇಟ್ ಆಗುತ್ತೆ. ಅಂತವರಿಗೆಲ್ಲ ಸುರಕ್ಷತೆ ಕೊಟ್ರೆ ಈಗ ಈ ವೈಗೆ ಹೆಂಗ್ ಸುರಕ್ಷತೆ ಕೊಡ್ತಾರೋ ನೋಡ್ಬೇಕು. ಅದ್ ನೋಡ್ಕೊಂಡಾದ್ರೂ ಬರ್ತಾರೆ ಸರ್. ಸಾಕ್ಷಿ ಅಲ್ಲೇ, ಸರಣಿ ಸಾಕ್ಷಿ ಅಲ್ಲೇ ಬರ್ತದೆ.
ಅಲ್ಲ, ಈ ವ್ಯವಸ್ಥೆ ಒಳಗೆ ಇದನ್ನೇನಾದ್ರು ಕೇಸ್ಗಳನ್ನ CBIಗಳು ಸರ್ಕಾರ ಕೊಡ್ತಾವಂತ ಭರವಸೆ ತಮಗಿದೆ ಸರ್?
ಸರ್, ನಾವು ಭರವಸೆ ಇಟ್ಕೋಬೇಕು ಅಷ್ಟೇ ಸರ್. ಕೊಡೋದು ಬಿಡೋದು ಅವ್ರಿಷ್ಟ, ಅವ್ರಿಷ್ಟ ಅಂತಲ್ಲ, ಒತ್ತಾಯ ಕೂಡ ನಮ್ದೆಲ್ಲ ಒತ್ತಾಯ ಕೊಡ್ಲೇಬೇಕು.
ಹ್ಮ್ ಹ್ಮ್
ನೋಡೋಣ ಸರ್, ಎಲ್ಲಿ ಎಲ್ಲಿ ತಗೊಂಡೋಗಿ ಎಲ್ಲಿ ಬಿಡ್ತಾರೋ ಗೊತ್ತಿಲ್ಲ.
ಅಲ್ಲ, ಈಗ ಒಂದು ಹೊತ್ತು ಮುಚ್ಚಾಕ್ತಾರೆ, ಇನ್ನೊಂದು ಮತ್ತೆ ಪ್ರಕರಣ ಬರ್ತೈತಿ, ಮತ್ತೊಂದು ಪ್ರಕರಣ ಮುಚ್ಚಾಕ್ತಾರೆ, ಇನ್ನೊಂದು.
ಹ್ಮ್. ಅಲ್ಲ ನೋಡಿ ಸರ್, ಅಲ್ಲ ಇಷ್ಟೊಂದೆಲ್ಲ ಸೆನ್ಸೇಷನಲ್ ನ್ಯೂಸ್ ಆಗ್ತಿದೆ, ಬಟ್ ಯಾವುದೇ ಒಂದು ಮಾಧ್ಯಮ, ಸ್ಯಾಟಲೈಟ್ ಮಾಧ್ಯಮದವರು ಅವ್ರು ನಾವು ಬೈತಿಲ್ಲ ಅವ್ರಿಗೆ.
ಹ್ಮ್
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪಾಪ ಅವರಿಗೆ ರಿಸ್ಟ್ರಿಕ್ಷನ್ ಇದೆಯೋ ಗೊತ್ತಿಲ್ಲ ನಮಗೆ.
ಸರ್,
ಒಂದು ಮಾಧ್ಯಮದಲ್ಲಿ ಸಮೇತ ಪ್ಲೇ ಮಾಡ್ತಿಲ್ಲ ಸರ್.
ನೀವು ಯೂಟ್ಯೂಬ್ಗೆ ಹಾಕಿ ಅಟ್ಲೀಸ್ಟ್ ಶ್ರೀ ಸಾಮಾನ್ಯ ಜನಗಳ ಬಗ್ಗೆ ಮನಸ್ಸಲ್ಲ ಏನ್ ನಡೀತಿದೆ ಅಂತ ತಿಳಿಸ್ತಾ ಇದ್ದೀರಿ ಸರ್.
ಹೌದು ಸರ್, ಹೌದು ಸರ್, ನಮ್ದು ಅಷ್ಟೇ ಸರ್. ನಮ್ಮ ಅಭಿಪ್ರಾಯ, ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ಕಂಥದ್ದು ವಾಕ್ ಸ್ವಾತಂತ್ರ್ಯ ಇದೆ, ಹಾಗಾಗಿ ತಿಳಿಸ್ತಕ್ಕಂಥದ್ದು.
ಮಾಧ್ಯಮ ಈಗ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಮಾಧ್ಯಮಗಳು ಸುವರ್ಣ ಆಗಿರ್ಬೋದು, TV9, 18
ಹೌದು, ಅವನು ಹೇಗೆ ಆಸಾಮಿ?
ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಆಗಿರ್ಬೋದು, ಇವೆಲ್ಲ ಏನ್ ಮಾಡ್ತಿದ್ದಾರೆ ಇವ್ರಿಗೆ?
ಹ್ಮ್.
ಅಟ್ಲೀಸ್ಟ್ ನಮ್ ಸಮಾಜದ ಬಗ್ಗೆ ಕಾಳಜಿನೇ ಅವ್ರಿಗಿಲ್ವಾ?
ಅದೇ ಸರ್ ಹೇಳ್ತಿರೋದು, ಅವ್ರಿಗೆ ಏನು ರಿಸ್ಟ್ರಿಕ್ಷನ್ ಇರ್ಬೋದು ಹಂಗ ಗೊತ್ತಿಲ್ಲ, ಭಯ ಪಟ್ಟಿದಾರೋ ಗೊತ್ತಿಲ್ಲ. ಅವ್ರಿಗೆ ಏನು ಬೇಕಾದ್ರೆ ಕಾನೂನಾತ್ಮಕವಾಗಿ ಬೇಡ ಅಂತ ಹೇಳಿದಾರೆ ಹಂಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ನಾವು ಗೊತ್ತಿಲ್ಲದ ವಿಚಾರ ಹೆಂಗ್ ಸರ್ ಮಾತಾಡಕ್ಕಾಗುತ್ತೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಭೂಮಿ ಮೇಲೆ ಬದುಕೋ ಹಕ್ಕಿದೆ ಸರ್.
ಹೌದು ಸರ್, ಇದೆಯಾ ಸರ್, ಇದೆಯಾ ಸರ್.
ಬರೀ ದುಡ್ಡಿದ್ದರು ನಾವು ಈ ಇದು ನಾನು ಹೇಳ್ತೀನಲ್ಲ ಸರ್, ಈ ಪುರೋಹಿತಶಾಹಿ ವರ್ಗ ಇದೆಯಲ್ಲ ಸರ್, ಅದ್ರಲ್ಲಿ ಯಾರು ಎಲ್ಲರೂ ಕೆಟ್ಟರು ಇರಲ್ಲ, ಒಳ್ಳೆಯರು ಇರಲ್ಲ ಸರ್.
ಹ್ಮ್ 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 ಹ್ಮ್. ಹೌದು ಸರ್, ಹೌದು ಹೌದು.
ಆಯಾ ಅನುಕೂಲಕ್ಕೆ ತಕ್ಕಂಗೆ ಅವ್ರ ಸ್ವಾರ್ಥಕ್ಕೋಸ್ಕರ ಈ ಹಿಂದೂ ಸಮಾಜನ ಬಳಸ್ಕೊಂತಿದಾರೆ.
ಹೌದು ಸರ್, ಸತ್ಯ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ ಸರ್, ಈಗ ನಾವೇನಾದ್ರು ಧರಣಿ ಮಾಡ್ಬೇಕು, ಹೋರಾಟ ಮಾಡ್ಬೇಕು ಅಂತಂದ್ರೆ, ದೇವಸ್ಥಾನದ ಮೇಲೆ ಅದು ಹಿಂದೂ ದೇವಸ್ಥಾನದ ಮೇಲೆ ಹಲ್ಲೆ ಮಾಡಕ್ ಬಂದಿದ್ದಾರೆ, ದೇವಸ್ಥಾನ ಹೊಡೆದಾಕಕ್ ಬಂದಿದ್ದಾರೆ ಅಂತ ಪ್ರಸಾರ ಮಾಡ್ತಾರೆ ಅಂತ ನಾವು ಹೋರಾಟಕ್ಕೆ ಸ್ಟೇ ತರ್ತಾರೆ ಸರ್.
ಹ್ಮ್ ಸರ್,
ನಮ್ ದೇವಸ್ಥಾನದ ಮೇಲೆ ನಾವ್ ಯಾಕೆ ಸರ್ ನಾವು ದಾಳಿ ಮಾಡೋಣ?
ಯೂಟ್ಯೂಬ್ ಅಪ್ಲೋಡ್ ಮಾಡಿದ ಸಮೀರ್ ಯಾವ ಮಟ್ಟಕ್ಕೆ ಕಾಡ್ಬಿಟ್ರು ಸರ್ ಇವರು.
<laughs> ಅದೇ ನೋಡಿ ಸರ್, ನೋಡಿ.
ಈಗ ಬೇಕಿತ್ತು ಸರ್. ಈಗ ನೋಡಿ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೇಳಿ ಸರ್.
ಜಸ್ಟಿಸ್ ಅನ್ನ ಕೊಡೋಕೋಸ್ಕರ ಅವ್ರು ಅಷ್ಟೆಲ್ಲ ಅನುಭವಿಸೋ ಅವಶ್ಯಕತೆ ಇತ್ತ?
ಏನಿಲ್ಲ ಸರ್, ಸರ್ ವಯಸ್ಸಿನ ಚಿಕ್ಕ ಸರ್, ನಮಗಿಂತ ಸಣ್ಣವರವರು, ಆದ್ರೆ ಎಷ್ಟೊಂದು ಹೋರಾಟ ಮಾಡ್ತಾ ಇದಾರೆ. ಅವ್ರ ಮೇಲೆ ಸ್ಟೇ ತರೋದು, ಕಂಪ್ಲೇಂಟ್ ಮಾಡೋದು ಸರ್. ಅವ್ರು ಯಾವ ವಿಚಾರದಲ್ಲಿ ತಪ್ಪು ಹೇಳಿದಾರೆ ಸರ್? ಅವರು ಅಲ್ಲಿ ನಡೀತಕ್ಕಂಥ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಾ ಇರೋದು ಅಂತರ ಬೆಂಬಲ ಕೊಡೋದು ಬಿಟ್ಟು ಸುಮ್ಮನೆ ಅವ್ರನ್ನೇ ಒಂದು ತಪ್ಪಿತಸ್ಥ ಮಾಡಿದ್ರೆ ಹೆಂಗ್ ಸರ್?
ಅಷ್ಟೇ ಸರ್.
ಇದು ಧ್ವನಿ ಎತ್ತದ ತಪ್ಪಾ?
ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ ಸರ್,
ಹ್ಮ್
ಪೊಲೀಸ್ ಇಲಾಖೆಯಲ್ಲಿ ನನಗೆ ಗೊತ್ತಿರಂಗೆ ಟೈಗರ್ ಅಶೋಕ್ ಕುಮಾರ್ ಆಗಿರ್ಬೋದು, ಶಂಕರ್ ಬಿದಿರ್ ಸರ್ ಆಗಿರ್ಬೋದು, ಹನುಮನ್ ಆಗಿರ್ಬೋದು, ಆಮೇಲೆ ಇವ್ರು ಯಾರು ADGP ಇದ್ರಲ್ಲ ಸರ್, ಗಗನ್ದೀಪ್ ಆಗಿರ್ಬೋದು, ಪ್ರತಿಯೊಬ್ರು ಒಬ್ಬ ಎಮಿನೆಂಟ್ ಆಫೀಸರ್ಗಳು ನಾನು ನೋಡಿದೆ ಸರ್.
ಹ್ಮ್. ಹ್ಞೂ ಸರ್, ಹ್ಞೂ ಸರ್.
ನನಗೆ 51 ವರ್ಷ ಈಗ.
ಹ್ಞೂ ಸರ್, ಹ್ಞೂ ಸರ್.
ನಮ್ದು MA ಆಗಿದೆ, ಒಟ್ಟೆ ನಿಮಗೂ ಸ್ವಲ್ಪ ಜ್ಞಾನ ಇದೆ, ಸಮಾಜ ಜ್ಞಾನ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಇಂಥ ಆಫೀಸರ್ಗಳಿಗೆಲ್ಲ ಈ ಬೆಳ್ತಂಗಡಿಗೆ ಇರ್ತಕ್ಕಂಥ ಪೊಲೀಸ್ನವ್ರು ಏನ್ ಮಾಡ್ತಿದ್ದಾರೆ?
ಅವ್ರು ಹೆಂಗ್ ಮಾಡ್ತಾರೆ ಕೆಲಸ ಅವರು ಉಮೇಶ್ ಸರ್ ಅವೆಲ್ಲ ನೋಡಿ ಸರ್, ನಾವು ವಿಡಿಯೋ ಗಿಡಿಯೋ ಎಲ್ಲ ನೋಡಿದ್ವಿ. ಅವರು ದಕ್ಷ ಅಧಿಕಾರಿಗಳು ಸರ್. ಅಂತ ದಕ್ಷ ಅಧಿಕಾರಿಗಳು ಕಮ್ಮಿ ಆಗಿದೆ ಸರ್, ಇದಾರೆ, ಕಮ್ಮಿ ಆಗಿದೆ ಸರ್. ಅವರಿಗೆ ರಿಟ್ರಾಕ್ಷನ್ ಸರ್, ಅವರು ಪಾಲನೆ ಮಾಡಲೇಬೇಕು. ಮೇನ್ ಸರ್ಕಾರ ಆದೇಶ ಕೊಟ್ರೆ ಅವ್ರು ಮಾಡ್ತಾರೆ ಸರ್. ಅವರು ಅವ್ರ ಕೆಲಸ ಅವ್ರು ಮಾಡಕ್ ಬಿಟ್ರೆ ಸಾಕು ಸರ್.
ಗಿರೀಶ್ ಮಟ್ಟಣ್ಣ್ ಅಂತ ಆಫೀಸರ್ ಇವತ್ತೇಂದ್ರೆ ಬೆಳ್ತಂಗಡಿ ಸ್ಟೇಷನ್ ಇದ್ರೆ ಆ ವಾತಾವರಣ ಹೆಂಗಿರ್ತಂಗೆ ಇಮೇಜಿನ್ ಮಾಡ್ಕೊರಿ ಸರ್ ನೀವು.
ನಮ್ಮ ಇಮೇಜ್ ಏನಿಲ್ಲ ಸರ್, ಇಷ್ಟೊತ್ತಿಗೆ ಯಾರು ಕೊಲೆ ಮಾಡಿದಾರೋ, ನಾನೇ ಕೊಲೆ ಮಾಡಿರ್ಲಿ, ನಾನೇ ತಪ್ಪು ಮಾಡ್ಲಿ, ನೀವೇ ತಪ್ಪು ಮಾಡಿರ್ಲಿ, ಸತಿ ಒಳಗಿರ್ತಿದ್ವಿ ಕಮ್ಮಿ ಹಿಂದೆ.
ಟೈಗರ್ ಅಶೋಕ್ ಕುಮಾರ್ ಎಂತ ಆಫೀಸರ್ ಸರ್ ಅವರು?
ಹೌದು ಸರ್, ಹೌದು ಹೌದು ಹೌದು.
ಡಿ.ಕೆ. ಶಿವರಾಮ್ ಎಂತ ಆಫೀಸರ್ ಸರ್?
ಹ್ಮ್.
ಅವರೆಲ್ಲ ಈ ಪೊಲೀಸ್ ಇಲಾಖೆ ಒಂಥರ ಕಳಶ ಇದ್ದಂಗೆ, ಅವ್ರನ್ನೆಲ್ಲ ಇವ್ರು ಮರೆ ತೆಗಿತಿದಾರಲ್ಲ ಬೆಳ್ತಂಗಡಿ ಪೊಲೀಸ್ನವರು, ಏನ್ ಯಾವ ವ್ಯವಸ್ಥೆಯಲ್ಲಿ ಒಳಗಾಗಿದ್ದಾರೆ ಇವರು?
ಅದು ಗೊತ್ತಾಗ್ತಿಲ್ಲ ಸರ್ ನಮಗೆ. ಅಲ್ಲೇನೆ ಬೇರೆನೆ ಸರ್ಕಾರ ಇದೆಯಾ ಗೊತ್ತಿಲ್ಲ, ಬೇರೆ ದೇಶನೋ ಅದು ಗೊತ್ತಾಗ್ತಿಲ್ಲ ಸರ್ ನಮಗೆ. ಅದೇ ತರ ಇದ್ರಲ್ಲಿ ಮಾಡ್ತಾ ಇದಾರೆ.
ಅದೇ.
ಏನನ್ನಾದ್ರೂ ಆ ಕ್ಷೇತ್ರದ ಬಗ್ಗೆ ನಾವೇನೋ ಧ್ವನಿ ಎತ್ತಿದ್ರೆ ಕ್ಷೇತ್ರದ ಬಗ್ಗೆ ಅಪಮಾನ ಮಾಡ್ತಾ ಇದಾರೆ, ಅವಮಾನ ಮಾಡ್ತಾ ಇದಾರೆ ಅಂತ ವಿಡಿಯೋಕ್ಕೆಲ್ಲ ಸ್ಟೇ ತರೋದು, ವಿಡಿಯೋನ ಯೂಟ್ಯೂಬ್ ಇಂದ ಡಿಲೆಕ್ಟ್ ಮಾಡ್ಸೋದು ಅಂತ, ಯೂಟ್ಯೂಬ್ ಚಾನಲ್ ಬ್ಲಾಕ್ ಮಾಡ್ಸೋದು, ಈ ತರ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಮತ್ತೆ ಅವ್ರು ಬರಲ್ಲ ಸರ್, ಅವ್ರು ಕೋರ್ಟಿಗೆ ಬರೋದಿಲ್ಲ.
ಸರ್, ನಾವು ದಲಿತ ಸಮಾಜದಿಂದ ಮೂಲತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದದಿಂದ ಬಂದಿರೋ ಸರ್ ನಾವು.
ಹ್ಮ್ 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 ಸರ್.
ಅಲ್ಲಿ ನಮ್ಮ ಜನಾಂಗಕ್ಕೆ ಇಷ್ಟೆಲ್ಲ ಆಗ್ತೈತಲ್ಲ, ನಮ್ ದಲಿತ ಲೀಡರ್ ಏನ್ ಮಾಡ್ತಿದಾರೆ?
ಸರ್ ಈಗ ನೋಡಿ, ಯುವಕ ಸರ್ ಸಂದೇಶ್ ಅಣ್ಣ, ಆ ವಯ ಎಷ್ಟು ಕಷ್ಟ ಪಡ್ತಿದ್ದಾನೆ, ಎಷ್ಟು ಹೋರಾಟ ಮಾಡ್ತಿದ್ದಾನೆ.
ಹ್ಮ್ ಹಾ
ಬೇರೆಯವ್ರು ಯಾರು ಬರ್ತಾ ಇಲ್ಲ ಸರ್, ಕಮ್ಮಿ ಸರ್ ಬರ್ತಿರೋದು.
ಏನಾರ ರಾಜಕಾರಣ ಅಂತ ಬಂದಾಗ ಆ ಪಕ್ಷ ಈ ಪಕ್ಷ ನಮ್ ಜಾತಿ ಅಂತಾರಲ್ಲ, ಈ ನ್ಯಾಯ ಅಂತ ವಿಚಾರ ಬಂದಾಗ ನಮ್ಮ ಸಂವಿಧಾನದ ರಕ್ಷಣೆ ಮಾಡ್ಬೇಕಂತ ಸಾಮಾನ್ಯ ಜನಕ್ಕೆ ಅನ್ಸಿಲ್ಲ ಅಂದ್ರೆ ಈ ಯಾವ ಪ್ರತಿಫಲ ಇದು ದೇಶದಲ್ಲಿ ಬದುಕಟ್ಲಿಕ್ಕೆ ನಾವು?
ಹ್ಞೂ ಸರ್. ಅದೇ ಸರ್ ಬಂದಿರೋದು.
ಬಹಳ ಕಷ್ಟ ಆಗ್ತಾ ಇದೆ ಸರ್ ಮುಂದಿನ ದಿನಗಳಲ್ಲಿ.
ಹ್ಞೂ ಸರ್.
ದುಡ್ಡು ಇದ್ದರು ಸಂವಿಧಾನ ಎಲ್ಲಿ ಖರೀದಿ ಮಾಡ್ಬಿಡ್ತಾರೋ ಅಂತೇಳಿ ಆತಂಕ ಕೊಟ್ಬಿಡತ್ತೆ ನಮಗೆ.
ಸತ್ಯ ಸರ್, ಇದು ಸತ್ಯ ಇದು.
ಈ ಪರಿಸ್ಥಿತಿಗಳೆಲ್ಲ ನೋಡ್ತಿದ್ರೆ ಈಗ ಧರ್ಮಸ್ಥಳದ ಆಡಳಿತ ವರ್ಗ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡಂತ ವರ್ಗ ಇದೆ, ಸಮನ್ವಯತೆ ಇಲ್ಲ.
ಹ್ಮ್.
ಬರೀ ಇವರಲ್ಲಿ ಕೊಳಕ್ ಮನೆ ಅದೇನೆ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳಿದ್ದು.
ಎಲ್ಲರೂ ಒಂದೇ, ಎಲ್ಲರೂ ಒಂದೇ, ಚೆನ್ನಾಗಿರ್ಬೇಕು ಅಂತ ಹೇಳಿದಾರೆ ಸರ್.
ಇಷ್ಟನ್ನು ಸಮೇತ ಇವರು ಅದರಲ್ಲಿ ಒಬ್ಬ ತಿಳಿದಂತವ್ರು, ಸಮಾಜದಲ್ಲಿ ಮೇಲ್ಪಂತ ಇರ್ತಕ್ಕಂಥವ್ರು ಈ ಮಟ್ಟಕ್ಕೆ ನಡ್ಕಂತ ಹೋದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನೋಡಿ ಸರ್, ಇಷ್ಟಂತ ಹೇಳಬಲ್ಲೆ ನಾನು.
ಹ್ಞೂ ಸರ್.
ಕಾನೂನು ವ್ಯವಸ್ಥೆ ಒಳಗೆ ಏನೆಲ್ಲ ಅವರು ಪ್ರೆಸರ್ ಮಾಡಿ ದುಡ್ಡಿನ ಆಮಿಷ ತೋರಿಸಿ ಸರ್ಕಾರಿ ಅಧಿಕಾರ ಕೊಂಡ್ರು, ಆದ್ರೆ ಆ ಒಂದು ಏನು ಭಗವಂತನ ಎದುರಿಗೆ ಮಾತ್ರ ಇವರೆಲ್ಲ ಕೆಟ್ಟರೆ.
ಹ್ಮ್ ಹ್ಮ್. ಹೌದು ಸರ್, ಹೌದು. ಭಗವಂತ ಕೊಂಡ್ಕೊಳಕ್ ಆಗಲ್ಲ ಸರ್, ಅದು ಸತ್ಯಾಂಶನ ಇವತ್ತಲ್ಲ ನಾಳೆ, ನಾಳೆಲ್ಲ ನಾಡ್ದ ಬಂದೇ ಬರುತ್ತೆ ಸರ್ ಅದು ಹೊರಗೆ.
ಶಿಕ್ಷೆ ಸರ್ 100 ವರ್ಷ
ನಾವೇ ಆಗಿರ್ಲಿ ನೀವೇ ಆಗಿರ್ಲಿ ಬೈಲಿ ಬಂದೇ ಬರ್ಲೇಬೇಕು.
100 ವರ್ಷ ಕೆಳಗಿರೋಂತ ಕಲ್ಲಿಗೆ ವಜ್ರಾಗ ಶಕ್ತಿ ಇರುತ್ತೆ ಸರ್, ಕಾಯ್ಬೇಕಷ್ಟೇ
ಕಾಯ್ಬೇಕು ಸರ್, ಕಾಯ್ಬೇಕು ಕಾಯ್ಬೇಕು. ತಾಳ್ಮೆ ಸರ್, ಮೇನ್ ತಾಳ್ಮೆ ಸರ್. ನಮ್ಮ ಹೋರಾಟಗಾರರೆಲ್ಲ ತಾಳ್ಮೆಯಿಂದನೇ ಸರ್ ಹೋರಾಟ ಮಾಡ್ತಿದ್ರು, ಸೌಜನ್ಯ ಹೋರಾಟಗಾರರೆಲ್ಲ.
ಸರ್. ಹೆಚ್ಚು ಕಡಿಮೆ 100ಕ್ಕೆ 70% ಈ ಹೋರಾಟಗಾರರು ಸಪೋರ್ಟ್ ಮಾಡ್ತಿದಾರೆ, ಬೈಲಿ ಬರಕ್ ಎದುರ್ತದಾರೆ.
ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ ಸರ್. ಯಾಕೆ ಸರ್? ಯಾಕಂದ್ರೆ ಅವ್ರ ಫ್ಯಾಮಿಲಿ ಇರ್ತಲ್ಲ ಸರ್, ಫ್ಯಾಮಿಲಿಗೋಸ್ಕರ ಅವರು ರಿಸ್ಟ್ರಿಕ್ಷನ್ ಇರುತ್ತೆ ಸರ್. ನಮಗೆ ಫೋನು ಅಲ್ಲಿಂದ ಸರ್, ಅದೇ ಗ್ರಾಮದಿಂದ ಕೂಡ ಸುತ್ತಮುತ್ತಲು ಮತ್ತು ಅದೇ ಗ್ರಾಮದಿಂದ ಕೂಡ ಫೋನ್ ಬರ್ತಾ ಇದ್ದಾವೆ ಸರ್. ನಮ್ ದಯವಿಟ್ಟು ಯೂಟ್ಯೂಬಲ್ಲಿ ಹಾಕ್ಬೇಡಿ, ನಾವು ಹೆಸರು ಹೇಳಿದ್ರೆ ಅಕಸ್ಮಾತ್ ನಾವು ವಾಯ್ಸ್ ಕೇಳಿದ್ರೆ ಸರ್ ನಾವು ಇರಲ್ಲ, ನೆಕ್ಸ್ಟ್ ಡೇ ಇರಲ್ಲ ಸರ್. ಹೀಗಾಗಿ ಹೇಳ್ತಿರೋದು ನಿಮ್ಗೆ ಎಷ್ಟು ಎಷ್ಟು ಮಾಹಿತಿ ಬೇಕಂದ್ರೆ ಕೊಡ್ತೀವಿ ಸರ್ ನಾವು. ಇವರು ಬಂದಿದಾರ ಸರ್, ಈಗ ಅವರು ಅದೇ ಭೀಮಾ ಅಂತೇಳಿ ಅಂದ್ಕೊಳ್ರಿ ಸರ್ ಅವ್ರ ಹೆಸರು. ಅವ್ರು ಬಂದಿದಾರಲ್ಲ, ಅವ್ರಿಗೆ ರಕ್ಷಣೆ, ಅವ್ರ ಫ್ಯಾಮಿಲಿಗೆ ಅವ್ರಿಗೆ ಹೆಂಗ್ ರಕ್ಷಣೆ ಕೊಡ್ತಾರೆ ಅದ್ ನೋಡ್ಕೊಂಡು ಸರ್ ನಾವು 100ಕ್ಕೆ 100% ಬರ್ತೀವಿ ಸರ್ ಅಂತ ಹೇಳ್ತಾರೆ ಸರ್.
ಹ್ಮ್.
ಮೇನ್ ಇವಾಗ ನಮ್ಮ ಸರ್ಕಾರ ಅವ್ರಿಗೊಂದು ರಕ್ಷಣೆ ಕೊಟ್ಟರೆ ಸಾಕು, ಅವ್ರ ಬಟ ಬಯಲಾಗುತ್ತೆ ಸರ್. ಅವ್ರದ್ದು ಏನಿದೆಯೋ ಅದೆಲ್ಲ ಸತ್ಯಾಂಶ ಎಲ್ಲ ಬಟ ಬಯಲಾಗುತ್ತೆ.
ಈ ರಾಜಕಾರಣಿಗಳು ಇವ್ರದ್ದು ಕೆಲವು ವಿಚಾರ ಬಂದ ತಕ್ಷಣ CBI enquiry ಮಾಡ್ತೀವಿ ಅಂತಾರಲ್ಲ, ಇಂಥದನ್ನ ಯಾಕೆ ಮಾಡಕ್ ಇವ್ರು ಪರ್ಮಿಷನ್ ಕೊಡ್ತಾ ಇಲ್ಲ?
<laughs> ಕೇಳಿದ್ರೆ ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ.
ಸಿದ್ದರಾಮಯ್ಯ ಅಹಿಂದ ಲೀಡ್ರು, ದಲಿತ ಲೀಡ್ರು, ಹಿಂದುಳಿದವ್ರಿಗೆ ಲೀಡರ್ ಅಂತಾರಲ್ಲ, ಅದೇ ಹಿಂದುಳಿದವ್ರಿಗೆ ಇಷ್ಟು ಅನ್ಯಾಯ ಆಗ್ತೈತಲ್ಲ, ಸಿದ್ದರಾಮಯ್ಯನವ್ರು ಏನ್ ತೀರ್ಮಾನ ತಗೋಬೇಕು?
ಪ್ರಶ್ನೆ ಮಾಡ್ಬೇಕು ಸರ್, ನಾವು ಜನಸಾಮಾನ್ಯರೆಲ್ಲ ಪ್ರಶ್ನೆ ಮಾಡ್ಬೇಕು. ಮಾಡಿದ್ರೆ ಸರ್ ಇದಕ್ಕೆ ಏನಾದ್ರು ಒಂದು ಪರಿಹಾರ.
ಈಗ ಅಹಿಂದದ ಕೊಂಡಿನೇ ಸಿದ್ದರಾಮಯ್ಯ ಈ ಕರ್ನಾಟಕದಲ್ಲಿ, ಆ ಕೊಂಡಿನೇ ವೀಕ್ ಆಗ್ತೈತೆ ಅಂದಾಗ ಮತ್ತೆ ಇವ್ರು ಅಹಿಂದ ಗತಿ, ಅವ್ರು ಈ ಸ್ಥಾನಮಾನಗಳ ಬಗ್ಗೆ ಯೋಚನೆ ಮಾಡೋದ್ ಬಿಡ್ರಿ, ಅವ್ರ ಬದುಕನ್ನು ಕಟ್ಕೊಳ್ಳೋದೇ ಕಷ್ಟ ಆಗ್ಬಿಡುತ್ತಲ್ಲ ಇವ್ರ ಮುಂದೆ.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು ಹೌದು ಹೌದು. ಎಲ್ಲರೂ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಮತ್ತೆ
ನಾನು ನಾನು ಇಂಥವ್ರು ಅಂತ ಹೇಳ್ತಾ ಇಲ್ಲ, ನಾನು ಅಂತ ಹೇಳ್ತಾ ಇಲ್ಲ, ಇನ್ನೊಬ್ರು ಹೆಸರು ಹೇಳೋದು ಬೇಡ. ಬಟ್ ಜನಕ್ಕಂತ ಗೊತ್ತಾಗುತ್ತಲ್ಲ ಸರ್, ಯಾರು ಬಕೆಟ್ ಹಿಡಿತಾ ಇದಾರೆ, ಯಾರು ದುಡ್ಡು ತಗೊಂಡು ಸುಮ್ಮನೆ ಆಗ್ತಿದಾರೆ ಅಂಬುದು ಗೊತ್ತಾಗುತ್ತಲ್ಲ ಜನಕ್ಕೆ.
ಸರ್, ನಮ್ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಭಗವಂತ ಪ್ರಕೃತಿಯಲ್ಲೇ ಕೊಟ್ಟಿರ್ತಾನೆ ಸರ್.
ಕೊಟ್ಟಿರ್ತಾರೆ ಸರ್, ಕೊಟ್ಟಿರ್ತಾನೆ.
ಮನುಷ್ಯನ ದುರಾಸೆಗೋಸ್ಕರ ಇವೆಲ್ಲ ಮಾಡಿ ನೋಡಿ ಸರ್, ಆ ಕೊಲೆಗಳಿಗೆ ಒಂದು ಅಟ್ಲೀಸ್ಟ್ ಒಂದು ಬೆಲೆನೇ ಇಲ್ಲ ಸರ್ ಅಷ್ಟೊಂದು ಕೊಲೆಗಳಿಗೆ. ಏನ್ ಸಾಧನೆ ಮಾಡಿದ್ರು ಸರ್ ಇವರು? ಇವ್ರು ಸ್ವಂತ ತೆವಲು ತೀರ್ಸೋಕೋಸ್ಕರ ಅಷ್ಟೊಂದು ನರಕಕ್ಕೆ ತಳ್ಳಿ ಆ ಹೆಣ್ಮಕ್ಳನ್ನ, ಶಾಲಾ ಬಾಲಕರು ಸರ್, ನಮಗೆ ಹೆಣ್ಮಕ್ಳು ಇದ್ದಾವೆ ಸರ್, ಕಣ್ಣ ನೀರು ಬರುತ್ತೆ ಸೌಜನ್ಯ ಪ್ರಕರಣ ನೆನ್ಸ್ಕೊಂಡ್ಬಿಟ್ರೆ ನಮಗೆ.
ಹ್ಞೂ ಸರ್. ಅಲ್ಲ ಸರ್, ಅವರೇ ಒಂದು ಅವರೇ ಕಾಲೇಜಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ, ಅಂದ್ರೆ ಸೌಜನ್ಯ ಅದೇನು ಸ್ಟೂಡೆಂಟ್ ಆಗಿದ್ಲಲ್ಲ ಸರ್ ಆಗ, ಅವಾಗ ಆಗಿರ್ತಕ್ಕಂಥ ಅವ್ರು ಹೋರಾಟ ಮಾಡಿದಾರೆ ಸರ್ ಕಾಲೇಜಲ್ಲಿ.
ಅದು ಏನ್? ಹ್ಮ್ ಹ್ಮ್
ಆ ವಿದ್ಯಾರ್ಥಿ ಸಮೇತ ಫೋನ್ ಮಾಡಿದ್ರು ನನಗೆ ಮೊನ್ನೆ.
ಹ್ಮ್
ಫೋನ್ ಮಾಡಿ ಸರ್ ಈಗಾಗಿದೆ ಈಗಿಲ್ಲ, ನಾವು ಹೋರಾಟ ಮಾಡಿದ್ವಿ, ನಮ್ಮ ಹೆಸರನ್ನೆಲ್ಲ ಹಾಳು ಮಾಡಿದ್ರು ಅವಾಗ, ಆದ್ರೂ ನಾವು ಎದುರ್ಕೊಂಬಲ್ಲ ಸರ್, ಇವಾಗ ಒಂದು ಗೌರ್ಮೆಂಟ್ ನೌಕರಿಯಲ್ಲಿ ಇದೀವಿ, ದಯವಿಟ್ಟು ನಮ್ಮದನ್ನೆಲ್ಲ ಯೂಟ್ಯೂಬಲ್ಲಿ ಹಾಕ್ಬೇಡಿ ಸರ್.
ಹ್ಮ್ ಹ್ಮ್.
ಬಟ್ ಇದೆಲ್ಲ ಸಾಕ್ಷಿ ಬಂದ್ರೆ ಯಾರ ಕೈಲಿ ಕೊಡಕ್ಕಾಗಲ್ಲ ಸರ್, ನಾವು ಸಾಕ್ಷಿ ಕೊಡ್ತೀವಿ ಸರ್, ನಮ್ಗೆಲ್ಲ ಗೊತ್ತಿದೆ, ನಮ್ಗೆ ಈ ತರ ಆಗಿದೆ, ಈ ತರ ಪ್ರತಿಯೊಂದು ಮಾಹಿತಿ ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಸರ್, ಎಷ್ಟೋ ದೂರ ಇರೋರು ನಮಗೆ ಬರೀ ಮೊಬೈಲ್ ಯೂಟ್ಯೂಬ್ ನೋಡಿ ಸಂಕಟ ಆಗ್ತೈತಿ.
ಹ್ಞೂ ಸರ್, ಇನ್ನ ಪಕ್ಕದಲ್ಲಿ ಇರ್ತಕ್ಕಂಥ ಅವರಿಗೆ ಅಷ್ಟು ಆಗಿರ್ಬೋದು ಸರ್.
ಅಲ್ಲಿ ಎಷ್ಟು ಆಘಾತ ಆಗಿರ್ಬೇಕು ಸರ್, ಆ ವ್ಯವಸ್ಥೆ ಒಳಗೆ ಅವ್ರೆಷ್ಟು ನೊಂದಿರಲ್ಲ.
ಹ್ಮ್
ಇದಕ್ಕೆ ರಾಜಕಾರಣಿಗಳು, ಕಾನೂನು ವ್ಯವಸ್ಥೆ ಏನ್ ಮಾಡ್ತೈತಿ?
ಅದೇ ಸರ್, ಸದಾ ಇವಾಗ ಒಂಥರ ಮೌನವಾಗಿದೆ ಸರ್, ಮೌನವಾಗಿದೆ.
ಪ್ರತಿಯೊಬ್ಬರಿಗೂ ಒಂದು ಈ ಕೂಲಿ ಬಡ ಕೂಲಿ ಕಾರ್ಮಿಕರ ಟ್ಯಾಕ್ಸ್ ಅನ್ನು ವಸೂಲಿ ಮಾಡಿ ಅವನಿಗೆ ಇಷ್ಟೊಂದು ಸರ್ಕಾರಿ ಸಂಬಳ, ಸರ್ಕಾರ ಅಧಿಕಾರಿಗಳು ಇಷ್ಟೊಂದು ಸಂಬಳ ಅಂತ ಕೊಟ್ಟು ಆ ಸರ್ಕಾರ ಸಂಬಳಗಳು ಅವ್ರ ಕಾಯಕನ ಅವ್ರು ಮರ್ತಾರಂದ್ರೆ ಕೇಳೋದು ಯಾರಂತಾರೆ ನಾವು?
ಹ್ಮ್ ಯಾರು ಕೇಳ್ಬೇಕು ಸರ್, ಗೊತ್ತಾಗ್ತಿಲ್ಲ ನಮಗಂತೂ. ನಮ್ಗೆ ನ್ಯಾಯ ಸಿಗುತ್ತಂಬ 100ಕ್ಕೆ 100% ಹೋಪ್ ಇತ್ತು ಸರ್. ಇವಾಗ ಇದು ಸಾಕ್ಷಿ ಬಂದ್ಮೇಲೆ ಸಮೇತ ಇಷ್ಟೊಂದು ಮೌನವಾಗಿರೋದಕ್ಕೆ ನಮಗೆ ಒಂದ್ 100ಕ್ಕೆ ಸರ್ ಒಂದು 20% ಕೂಡ ನಂಬಿಕೆ ಇಲ್ದಂಗೆ ಆಗಿದೆ ಸರ್. ಜನಗಳು ಧ್ವನಿ ಎತ್ತಬೇಕು ಸರ್. ಇವಾಗ ಜನಗಳು ಧ್ವನಿ ಎತ್ತಿದ್ರೆ ಮಾತ್ರ 100ಕ್ಕೆ 100% ಎನ್ಕ್ವೈರಿ ಆಗುತ್ತೆ ಅನ್ಕೊಂಡಿ ಸರ್ ನಾನು. ಇಲ್ಲಾಂದ್ರೆ ಆಗೋದಿಲ್ಲ ಸರ್, ಇದನ್ನು ಕೂಡ ಮುಚ್ಚಾಕ್ ಬಿಡ್ತಾರೆ ಸರ್.
ಅಲ್ಲ, ಈಗ ಎಲ್ಲ ಪ್ರತಿಯೊಬ್ರು ಯೂಟ್ಯೂಬ್ ನೋಡ್ತಕ್ಕಂತ ಶ್ರೀ ಸಾಮಾನ್ಯರು ಇದ್ರ ಬಗ್ಗೆ ಅಟ್ಲೀಸ್ಟ್ ತಮ್ಮ ಹತ್ರ ಮಾತಾಡಿ ತಮ್ಮ ವಿಷಯ ಇರೋ ವಿಷಯನ ಹೇಳಿದ್ರೆ ಅಟ್ಲೀಸ್ಟ್ ಯಾವ ಮನಸ್ಸಲ್ಲಿ ಏನಿದೆ, ಸಮಾಜ ಯಾವ ದಿಕ್ಕಲ್ಲಿ ಹೋಗ್ತಿದೆ ಅಂತೇಳಿ ನಿಮಗಾರ ಸ್ವಲ್ಪ ಪರಿವಾರ ಬರುತ್ತೆ ಸರ್ ಅದು.
ಹ್ಮ್ ಹ್ಞೂ ಸರ್. ಹೌದು ಸರ್, ಹೌದು ಬರುತ್ತೆ ಸರ್. ಅವೇರ್ನೆಸ್ ಮೂಡ್ಸಕ್ಕಂಥ ಕೆಲಸನೇ ನಾವು ಮಾಡ್ತಿರೋದು ಸರ್ ನಾವು. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ ಸರ್ ನಮ್ದು.
ಇದನ್ನ ಶ್ರೀ ಸಾಮಾನ್ಯ ಜನಗಳು ಸಹ ಅವ್ರು ಇವತ್ತು ಕರ್ನಾಟಕದ ಬೀದರಿಂದ ಹಿಡಿದು ಬೆಂಗಳೂರು ಯಾವ ಮೂಲೆಗಾರ ಇರ್ಲಿ, ಈಗ ಅದೇನು ಸಪರೇಟ್ ತುಳುನಾಡು ದೇಶ ಆಗಿಲ್ಲ, ಅದು ನಮ್ಮ ಕರ್ನಾಟಕದ ಭಾಗನೇ ತಾನೆ.
ಹ್ಮ್ ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹೌದು ಸರ್, ಹೌದು ಹೌದು ಹೌದು.
ಈ ಪ್ರತಿಯೊಬ್ಬ ಜನಗಳು ಕರ್ನಾಟಕದಲ್ಲಿ ಯಾವುದೋ ಒಂದು ವಿಷಯಕ್ಕೆ 24 ಗಂಟೆ ಮೊಬೈಲ್ ಅಲ್ಲಿ ನೋಡಿದೆ, ಫೇಸ್ಬುಕ್ ಅಲ್ಲಿ ಹಾಕಿದೆ, ವಾಟ್ಸಪ್ ಅಲ್ಲಿ ಹಾಕಿದೆ ಅಂತ ಬರಲ್ಲ.
ಹ್ಞೂ
ಇಂಥ ನೀವು ನೀವು ಕೊಡ್ತಿದ್ದೀರಲ್ಲ, ಇಂಥ ವಿಚಾರಗಳನ್ನ ಯಾಕೆ ಜನಗಳು ಅರ್ಥ ಮಾಡ್ಕೊಂತಲ್ಲ?
ಹ್ಞೂ
ಜನಗಳು ಏನಾಗಿದೆ?
ಹ್ಮ್. ಅದೇ ಸರ್ ಪ್ರಶ್ನೆ, ನಮಗೆ ಮಿಲಿಯನ್ ಪ್ರಶ್ನೆ ಸರ್ ಅದು. ಇನ್ನ ನಂಬ್ತಿದಾರೆ ಸರ್, ಅಲ್ಲಿ ಧರ್ಮಸ್ಥಳದಲ್ಲಿ ಆ ಥರ ಆಗಿಲ್ಲ, ಆ ಥರ ಆಗಿಲ್ಲ, ದುಡ್ಡು ಕೊಟ್ಟಿರಲ್ಲ ಸರ್. ನೀವೇನು ದುಡ್ಡು ಕೊಟ್ಟಿರ ಸರ್ ನಮಗೇನು ಈಗ ಹಾಕ್ರಿ ನಮ್ದು ಅಂತಂದು ಹೇಳಿಲ್ಲ ಸರ್. ಫೋನ್ ಮಾಡಿದ್ದು ನೀವೇ, ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದು ನೀವೇ.
ಹೌದಾ
ಏ ಇವೆಲ್ಲ ದುಡ್ಡು ಕೊಟ್ಟು ಮಾಡ್ಸಿದಾರೆ, ದುಡ್ಡು ಕೊಟ್ಟು ಸರ್. ನಾವೇನಾದ್ರು ನಿಮಗೆ ದುಡ್ಡು ಕೊಟ್ಟಿದ್ವಿ, ನೀವೇನಾದ್ರು ಕೊಟ್ಟಿರ ಸರ್? ಹಾ.
ಸರ್? ನಿಮ್ಮ ಈ ಒಂದು ಪ್ರಯತ್ನದಿಂದ ನಿಜವಾದ ನಿಮ್ಮ ರಂಗದಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಗೆ ಆತ್ಮ ತೃಪ್ತಿ ಬರುತ್ತೆ ಸರ್. ಯಾಕಂದ್ರೆ ಇವತ್ತು ಮನುಷ್ಯ ಏನೇ ಮಾಡಿರ್ಬೋದು, ಏನೇ ಆಗಿರ್ಬೋದು, ಅವನು ಆತ್ಮ ತೃಪ್ತಿಗೆ ಅವನ ಜೀವನ ಬದುಕನ್ನು ಕಟ್ಕೊಂತಲ್ಲ ಅಂದ್ರೆ ಎಲ್ಲಿದೆ ಸರ್ ಜೀವನ?
ನನಗೆ ಇಷ್ಟ ಮಾಡಿ ಸರ್. ನನಗೆ ನೋಡಿ ಸರ್, ಆರಾಮ್ ನೆಮ್ಮದಿಗೆ ಮನೆ ಇದೆ, ಮಠ ಇದೆ, ಮಕ್ಕಳು ಕೈಗೆ ಬಂದಿದ್ದಾರೆ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾರೆ ಸರ್. ನಾಳೆನೇ ಹೋಗ್ಲಿ, ತಲೆನೇ ಕೆಡಿಸ್ಕೊಂಬಲ್ಲ ಸರ್. ನಾನು ಸತ್ಯದ ಪರ ಹೋರಾಟಕ್ಕೆ ಸದಾ ಹಿಂಗೆ ಇರ್ತೀನಿ ಸರ್. ನಾಳೆ ಇವತ್ತು ನಂದು, ನಾಳೆ ನಂದಲ್ಲ ಅಷ್ಟೇ. ಇರೋಷ್ಟು ದಿನ ಹೋರಾಟ ಮಾಡೋಣ ಸರ್.
ಭಗವದ್ಗೀತೆಯಲ್ಲೇ ಸಹ ಪರಿವರ್ತನೆ ಜಗತ್ತಿನ ಯಾರು ಯಾರು ಇಲ್ಲಿ ಶಾಶ್ವತ ಅಲ್ಲ, ಇವತ್ತು ನಾಳೆ ಇದೆ, ನಾಳೆ ಇನ್ನೊಬ್ರಿಗೆ ಹೋಗುತ್ತೆ. ಆದ್ರೆ ಅಟ್ಲೀಸ್ಟ್ ಇರೋ ಪರಿಸ್ಥಿತಿ ಒಳಗೆ ಆ ಒಂದು ಬಡ ಕುಟುಂಬಕ್ಕೆ ಜನಗಳು ಸಪೋರ್ಟ್ ಮಾಡೋದ್ ಬಿಟ್ಬಿಟ್ಟು ಸುಮ್ನೆ ಯೂಟ್ಯೂಬ್ ನೋಡಿದ್ರೆ ಏನು ಅನಾವಶ್ಯಕವಾದ ವಿಷಯಗಳು ಎಲ್ಲವನ್ನೂ ನೋಡ್ತಾರೆ.
ಹ್ಞೂ ಸರ್. ಹ್ಞೂ ಹೌದು ಸರ್, ಹೌದು ಹೌದು ಹೌದು.
ಇಂಥ ವಿಷಯಕ್ಕೆ ಅಟ್ಲೀಸ್ಟ್ ನಿಮಗೆ ಫೋನ್ ಮಾಡಿ ಸರ್, ನಿಮ್ ಜೊತೆ ನಾವು ಇದೀವಿ ಸರ್ ಅಂತ ಒಂದು ಮಾತಂದ್ರೆ ನೀವು ತಗೊಳ್ಳೋ ಸ್ಟೆಪ್ ಇನ್ನೊಂದು 10% ಹೆಚ್ಚಿಗೆ ತಗೊಂತೀರಿ ಸರ್.
ಹೌದು ಸರ್, ಹೌದು, ಇದು ಸತ್ಯ ಸರ್, ಇದು ಸತ್ಯ. ಈಗ ಬರ್ತಿದೆ ಸರ್ ಫೋನ್ ಮಸ್ತ ಬರ್ತಿದ್ದಾವೆ, ಎಲ್ಲರಿಗೂ ನಿಮ್ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಯಾವ ಮಟ್ಟಿಗೆ ಕೊಡ್ತಾರೆ ಗೊತ್ತಿಲ್ಲ ಸರ್ ನಮಗೆ. ಬಟ್ ಇದೇ ತರ ಒಂದ್ ಸಹಕಾರ ಹೆಲ್ಪ್ ಮಾಡ್ತಾ ಇದ್ರೆ ಸಾಕು ಸರ್ ನಮ್ಗೆ.
ಸರ್ ನಮ್ಮ
ಏನ್ ಸರ್ ಪ್ರೋತ್ಸಾಹ ನಮ್ಮ ಹಿಂದೆ ಬಂದ್ರೆ ಸಾಕು ಸರ್. ಒಂದ್ ಕೈ ಜೊತೆ ಕೈ ಸೇರ್ಕೊಂಡ್ರೆ ಎಷ್ಟು ಒಂದು ಅನುಕೂಲ ಆಗುತ್ತೆ ಸರ್.
ಸರ್ ನಮ್ಮ ನಂಬರ್ ಇದೆ ನಿಮ್ಮ ಹತ್ರ, ನೀವು ಎಷ್ಟೊತ್ತೇ ಫೋನ್ ಮಾಡಿದ್ರಿ ಕರ್ನಾಟಕದ ಯಾವ ಮೂಲೆಗಾದ್ರೂ ನಾವು ಬರ್ತೀವಿ ಸರ್. ಯಾಕಂದ್ರೆ ನಾವು ಈ ಬರ್ತಾ ಬರ್ತಾ ಹೆಂಗಂದ್ರೆ ಈ ಫಿದಾಯಿನ್ಗಳು ಅಂತಾರೆ ಸರ್, ಪಾಕಿಸ್ತಾನ ಫಿದಾಯಿನ್ಗಳು ಆ ಟೈಪ್ ಆಗ್ಬಿಟ್ಟದು.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ನಾವು ನಮಗೆ ಸಮಾಜ ನೋಡಿ ಸಹಿಸನಕ್ ಆಗ್ತಾ ಇಲ್ಲ. ಈ ಎಲ್ಲರೂ ಸಾಯಕ್ ರೆಡಿ ಇದಾವ್ ನಾವು.
ಹ್ಞೂ ಸರ್. ಅಷ್ಟೇ ಸರ್. ಸರ್ ಸಾವು ಯಾವತ್ತಾದ್ರೂ ಬಂದೇ ಬರುತ್ತೆ ಸರ್ ನಮ್ದು.
100 ಜನ ಸಾಯಿಸ್ತಾರ, 1000 ಜನ ಸಾಯಿಸ್ತಾರ, ಎಷ್ಟ್ ಜನ ಸಾಯಿಸ್ತಾರೆ?
ಅದೇ ಸರ್ ಹೇಳ್ತಿರೋದು, ಜನಗಳು ಅದೇ ಹೆದರ್ತಿರ ಸರ್, ಹೆದರ್ತಿರೋದು.
ಅಲ್ಲ ಸರ್, ಈಗ ಧರ್ಮಕ್ಕೋಸ್ಕರ ಚರಿತ್ರೆಯಲ್ಲಿ ಬೇಕಾದಷ್ಟಿದೆ ಸರ್.
ಏನ್ ಮಾಡ್ಬಿಡುತ್ತೆ. ಹ್ಮ್
ಧರ್ಮಕ್ಕೋಸ್ಕರ ಶಿವಾಜಿ ಮಹಾರಾಜ ಆಗಿರ್ಬೋದು, ರಾಣಾ ಪ್ರತಾಪ್ ಧರ್ಮಕ್ಕೋಸ್ಕರ ಜೀವ ಬಿಡೋದ್ರೆ, ಇವ್ರು ಅಟ್ಲೀಸ್ಟ್ ನ್ಯಾಯಕ್ಕೋಸ್ಕರ ಜನ ಜೀವ ಬಿಡಲ್ಲ ಅಂದ್ರೆ ಎಂತ ಸತ್ತ ನರಸತ್ತ ಸಮಾಜ ಸರ್ ನಮ್ದು.
ಹ್ಮ್ ಹಾಗೆ ಆಗ್ತಿದೆ ಸರ್, ಹಾಗೆ ಆಗ್ತಿದೆ.
ಇವತ್ತು ನೋಡಿ ಸರ್, ಅವತ್ತು ಸಮೀರ್ ಆತರ ವಿಡಿಯೋ ಮಾಡಿದಾಗ ಪ್ರತಿಯೊಬ್ಬ ಮುಸಲ್ಮಾನ ಬಾಂಧವರು ಪ್ರತಿಯೊಂದು ರೀತಿಯಲ್ಲಿ ಅವನಿಗೆ ಸಪೋರ್ಟ್ ಮಾಡಿದ್ರು.
ಹೌದು ಸರ್, ಹೌದು.
ನಮ್ಮ ಸಮಾಜ ಏನಾಗಿದೆ, ಹಿಂದೂ ಸಮಾಜಕ್ಕೆ, ಹಿಂದೂ ಸಮಾಜದಲ್ಲಿ ದಲಿತರಂತ ಹೇಳಿ ಅವ್ರನ್ನ ಡಿವೈಡ್ ಮಾಡಿ ಅವ್ರನ್ನೇ ಒಳದಾಳ್ತದಾರಲ್ಲ. ಈ ದೇಶದ ವ್ಯವಸ್ಥೆ ಎಲ್ಲಿ ಹೋಗುತ್ತೆ, ಎಲ್ಲಿ ಹೋಗ್ತಾ ಇದೆ, ಶ್ರೀ ಸಾಮಾನ್ಯ ಏನ್ ಮಾಡ್ತಾ ಇದ್ದಾನೆ, ಇವ್ರ ಜವಾಬ್ದಾರಿ ಇಲ್ವಾ?
ಹ್ಮ್ <laughs> ಇದೆ ಸರ್, ನಮ್ ಅದೇ ಮಿಲಿಯನ್ ಪ್ರಶ್ನೆ ಅಂದ್ರೆ ಇದೆ ಸರ್. ಏನ್ ಮಾಡ್ತಾ ಇದ್ದಾರೆ? ಪ್ರಶ್ನೆ ಮಾಡ್ತಿಲ್ಲ ಸರ್. ಪ್ರಶ್ನೆ ಮಾಡಂತಾರೆ ಹುಟ್ಬೇಕು ಸರ್ ನಮ್ಗೆ.
ಬಹಳ ಮಾತಾಡಿದ್ ನಿಮ್ಮ ಹತ್ರ ಅನ್ಸುತ್ತೆ, ಬೇಜಾರಾಗ್ಬೇಡ್ರಿ.
ಏ ಇಲ್ಲ ಸರ್, ಸರ್ ಸತ್ಯ ಮಾತಾಡಕ್ ಏನ್ ಸರ್, ನೀವೇನ್ ಸುಳ್ಳು ಏನು ಮಾತಾಡಿರಾ? ಇರ್ತಕ್ಕಂಥದ್ದು ವ್ಯವಸ್ಥೆ ಬಗ್ಗೆ ನೀವು ಮಾತಾಡ್ತಿರೋದು, ಅದ್ರಲ್ಲಿ ಏನಿಲ್ಲ ಸರ್.
ಬೇಜಾರ ನಾವೆಲ್ಲ ಮತ್ತೆ ಮಾತಾಡಿದ್ರೆ ಬುದ್ಧನ ನಾಡಿಂದ, ಬಸವಣ್ಣ ನಾಡಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಾಡಿ ನಾಡಿಂದ ಬಂದಂತ ಅಷ್ಟೊಂದು ನಾವು ಆತ್ಮೀಯ ಕ್ರಿಯಾಶೀಲತ ವ್ಯಕ್ತಿಗಳಾಗಿ ನಮ್ಮ ಎದುರಿಗೆ ಈ ಮಟ್ಟಕ್ಕೆ ಅನ್ಯಾಯ ಆಗ್ತಿದ್ರು ಅವ್ರನ್ನ ನೋಡಿ ಸಹಿಸ್ಕೊಂಡಿದ್ದಾವ ಅಂದ್ರೆ ನಮ್ದೆಂತ ಸಮಾಜ ಸರ್ ಹಿಂದೂ ಸಮಾಜ?
ಹ್ಮ್. <laughs> ಇದೆ.
ಯಾರಿಗೆ ಸರ್ ಅವ್ರು ಹಿಂದೂಗಳಾದ್ರೆ ಮನಸ್ಸಲ್ಲಿ ಏನು ರೋಷನ ಇಲ್ಲ ಸರ್ ಇವ್ರಿಗೆ?
ಏನು ಹೇಳಿದ್ರೆ ಸರ್, ಸಮಾಜದ ವಿರುದ್ಧ ಇದು ವಿರುದ್ಧವಾದ ಹೇಳಿಕೆ ಅಂತಾರೆ ಸರ್. ನಾವು ಸತ್ಯದ ಪರ ಹೋರಾಟಕ್ಕೆ ಬನ್ನಿ ಅಂತ ಕರಿತೀರಾ ಸರ್. ನಾವು ಅದನ್ನ ಬಿಟ್ಬಿಟ್ರೆ ನಾವೇನ್ ಧ್ವಂಸ ಮಾಡಿ ಅಂತ ಕರಿತಾ ಇಲ್ಲ ಯಾರನ್ನ.
ಸರ್, ಮನಸ್ಸು ಸಂಕುಚಿತವಾಗಿದ್ಬಿಟ್ಟು ಏನೋ ಆಸೆ ಅಭಿಲಾಷೆ ಬಿದ್ದವನಿಗೆ ಒಳ್ಳೆ ನೀವು ಮಾಡ್ತಿದಾರ ಅಂದ್ರೆ ಎಲ್ಲ ದುಡ್ಡು ಇಸ್ಕೊಂಡವ್ರು ಅವ್ರು ಯಾರೋ ದುಡ್ಡು ಯಾರು ಸರ್ ದುಡ್ಡು ಕೊಡ್ತಾರೆ ನಿಮಗೆ?
ಹ್ಮ್. <laughs> ಯಾರು ಸರ್ ಇದುವರೆಗೆ 1 ರೂಪಾಯಿನೂ ಯಾರ ತ ಇಸ್ಕೊಂಡಿಲ್ಲ, ಕೊಡಕ್ ಬಂದ್ರೆ ನಮಗೆ ಬೇಡ ಸರ್.
ಅಲ್ಲ, ಮಾನಸಿಕ ಸ್ಥಿರತೆ ಕಳ್ಕೊಂಡಾಗ ಇಂಥ ಮಾತುಗಳು ಬರ್ತವೆ. ಯಾಕಂದ್ರೆ ದುಡ್ಡಿನಿಂದಲೇ ಎಲ್ಲ ಬಗೆಹರಿಯಲ್ಲ ಸರ್.
ಬಗೆಹರಲ್ಲ ಸರ್, ಬಗೆಹರಲ್ಲ, ಬಗೆಹರಲ್ಲ.
ಹಣ ಐತಲ್ಲ, ಮನುಷ್ಯನಿಗೆ ಅವಶ್ಯಕತೆ ಎಷ್ಟೈತೆ ಅಷ್ಟೇ ಇರ್ಬೇಕು ಸರ್. ಅದ್ರ ಮ್ಯಾಲೆ ಹೆಚ್ಚಿಗೆ ತಪ್ಪಂದ್ರೆ ಅವ್ನ ಆರೋಗ್ಯನೂ ಕೆಡ್ತೈತೆ, ಅವ್ನ ವ್ಯವಸ್ಥೆನೂ ಕೆಡ್ತೈತೆ, ಅವ್ನ ಕುಟುಂಬನೂ ಕೆಡ್ತೈತೆ, ಅವನಿರಂತ ಒಳ್ಳೆ ವಾತಾವರಣ ಹಾಳಾಗೋಗುತ್ತೆ.
ಹ್ಮ್. ಈಗ ಉದಾಹರಣೆ ಅದೇ ಅಲ್ಲ ಸರ್, ಈಗ ಸರ್ಕಾರದ ಅಂಡರ್ನಲ್ಲಿ ಹೋಗಿದ್ರೆ ಆ ದೇವಸ್ಥಾನ ಇಷ್ಟೊಂದೆಲ್ಲ ಸಮಸ್ಯೆ ಆಗ್ತಿದ್ದಿಲ್ಲ. ಒಬ್ರ ಕೈಗೆ ಬಂದಿದ್ದಕ್ಕೆ ಸರ್ ಇಂಥದೆಲ್ಲ ವ್ಯವಸ್ಥೆ ಆಗ್ತಿರೋದಲ್ಲಿ.
ಸರ್, ಅವರು ಅದೇ ವೀರೇಂದ್ರ ಹೆಗ್ಗಡೆ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಅಪ್ಡೇಟ್ ಹಾಕಿದ್ದಾರೆ ಏನಂತ, ಇದು ಹಿಂದೂ ದೇವಸ್ಥಾನ ಅಲ್ಲ ಅಂತೇಳಿ.
ಹೌದು ಸರ್, ಇದು ನಮ್ಮ ಹಿಂದೂಗಳಿಗೆ ಅರ್ಥ ಆಗ್ತಿಲ್ಲ ಸರ್ ಇದು.
ಜೈನ ಅಡ್ಮಿನಿಸ್ಟ್ರೇಷನ್ ಇದು, ಇದು ಹಿಂದೂ ದೇವಸ್ಥಾನ ಇಲ್ಲ ಅಲ್ಲ ಅಂತ ಹೇಳಿದಾರೆ.
ಹ್ಮ್.
ಅದು ಜನಗಳಿಗೆ ಏನ್ ಮಾಡ್ತಿದ್ದಾರೆ?
ಪೂರ್ವದಿಂದನೂ ಹಿಂದೂ ದೇವಸ್ಥಾನ ಅಂತ ರೆಕಾರ್ಡ್ಸ್ ಅಲ್ಲೇ ಉಂಟು. ಆದ್ರೆ 69-70ರಲ್ಲಿ ನಮ್ ಜೈನ್ ಇನ್ಸ್ಟಿಟ್ಯೂಟ್ ಅಂತೇಳಿ ನಾವು ತಗೊಂಡಿದ್ದಾರೆ.
ತಗೊಂಡಿದ್ದಾರೆ ಸರ್.
ಹ್ಮ್ ಹ್ಮ್. ಮತ್ತೆ
ಅಲ್ಲಿ ಹೋಗಿ ದೇವ್ರಿಗೆ ಮುಡ ಕೊಡ್ತಾರೆ, ಧರ್ಮ ಅಲ್ಲ ದೇವ್ರ ವಿಚಾರದಾಗ ಏನಾರು ಮಾಡ್ಲಿ ಸರ್, ಅವ್ರವ್ರ ಆತ್ಮಗೌರವ, ಅವ್ರ ನಂಬಿಕೆ. ಆದ್ರೆ ಇದನ್ನೆಲ್ಲ ಮಾಡಿ ಎಷ್ಟು ಸರ್ ಅವ್ರು ಹೇಳ್ತಿದಾರೆ ಅವ್ರು ನಿನ್ನೆ, ಅಯ್ಯೋ ಎಷ್ಟು ಕಡೆ ಒಂದು 200-300 ಹೆಣಗಳು ನಾನೇ ಕಿತ್ತು ದಫನ್ ಮಾಡಿದ್ದೇನೆ ಅಂತ ಹೇಳ್ತಾರಂದ್ರೆ ಆ ಅಟ್ಲೀಸ್ಟ್ ಆ ಸಾವಿನ ಬೆಲೆ ಇಲ್ಲ ಏನ್ ಸರ್?
ಹೌದು ಸರ್, ಹೌದು. ಹ್ಮ್.
9 ತಿಂಗಳು ತಾಯಿ ಹೊಟ್ಟಲ್ಲಿ ಒಟ್ಟು ನೋವು ಅನುಭವಿಸಿ ಆ ಪಾಪನ ಈ ಭೂಮಿ ತಗೊಂಬಂದು ಅದನ್ನ ಲಾಲನೆ ಮಾಡಿ ಪೋಲನೆ ಮಾಡಿ ಕೊನೆಗೆ ಗೊತ್ತಿಲ್ದಂಗೆ ಸಾಯ್ಬೇಕಂದ್ರೆ ಯಾವ ತಾಯಿ ಸಹಿಸ್ಕೊಂತಾಳೆ ಸರ್ ಇವ್ರು ಆಟ?
ಯಾರು ಸಹಿಸ್ಕೊಂಬಕ್ ಆಗ್ತಿಲ್ಲ ಸರ್. ಅದಕ್ಕೋಸ್ಕರ ಸರ್ ನಾನು ನಿಂತಿರೋದು. ನಾನೀಗ ಒಂದು 6 ತಿಂಗಳಿಂದ ಇದಕ್ಕೆ ಹೋರಾಟಕ್ಕೆ ನಿಂತಿರೋ ಸರ್. ಮೊದಲು ನನಗೆ ಇಷ್ಟೊಂದು ಮಾಹಿತಿನೇ ಗೊತ್ತಿದ್ದಿಲ್ಲ ನನಗೆ, ಏನಾಗಿದೆ ಏನಿಲ್ಲ ಅಂಬೋದು.
ಹ್ಮ್.
ಸ್ವಲ್ಪ ಎಲ್ಲ ಎನ್ಕ್ವೈರಿ ಮಾಡಿ ಆಮೇಲೆ ಸಮೀರ್ ವಿಡಿಯಿಂದ ಅನ್ಕೊಂಬಿಡಿ ಸರ್, ಅವ್ರ ವಿಡಿಯಿಂದ ನೋಡ್ಕೊಂಡು ಓ ಬರೀ ಒಂದೇ ದಿನದಲ್ಲಿ ಇಷ್ಟೊಂದು ಸೆನ್ಸೇಷನ್ ಆಗಿರ್ತಕ್ಕಂಥ ವಿಡಿಯೋನ ಆಟೋಮೆಟಿಕ್ ಆಗಿ ಎರಡೇ ದಿನಕ್ಕೆ ಡಿಲೆಕ್ಟ್ ಮಾಡ್ತಲ್ಲ, ಅವ್ರ ಮೇಲೆ FIR ಕೂಡ ಆದ್ರಲ್ಲ, ಇದ್ರಲ್ಲಿ ಏನು ಇದೆಯಾ ಅಂತೇಳಿ ನಾವು ಅದು ಆಳವಾಗಿ ತಿಳ್ಕೊಂಡೆ ಇದರಲ್ಲಿ ಹೋರಾಟಕ್ಕೆ ನಿಂತ್ಕೊಂಡು ಸರ್ ನಾವು.
ಸರ್, ವಿದ್ಯಾವಂತ ಸಮೂಹ ಆಗಿರ್ಬೋದು, ಬುದ್ಧಿವಂತ ಸಮೂಹ ಆಗಿರ್ಬೋದು, ಈ ರಾಜಕಾರಣಿಗಳನ್ನು ಪ್ರತಿಯೊಂದರಲ್ಲೂ ಗಮನಿಸ್ತಾ ಇರುತ್ತದೆ. ಯಾರು ದಡ್ಡ ಇಲ್ಲ.
ಹ್ಞೂ ಸರ್, ದಡ್ಡಿಲ್ಲ ಸರ್, ದಡ್ಡಿಲ್ಲ.
ಯಾಕಂದ್ರೆ ಅವರು ಪರಿಸ್ಥಿತಿ ಅನುಗುಣವಾಗಿ ಹೊರ ಬರದೇ ಇರ್ಬೋದು, ಬಟ್ ಆತ್ಮಪೂರ್ವಕವಾಗಿ ಅವರನ್ನು ನೋವು ಇದ್ದೇ ಇರ್ತೈತಿ. ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಬಾರ್ದು ಸರ್ ಇಂಥ ಟೈಮಲ್ಲಿ.
ಹೌದು ಸರ್, ಹೌದು ಹೌದು. ಹೊರ ಹಾಕ್ಬೇಕು ಸರ್, ಹೊರ ಹಾಕಿದ್ರೆ ಸರ್ ನ್ಯಾಯ ಸಿಗೋದು.
ಅದು ಹೊರ ಬಂದಾಗ ಸಮಾಜಕ್ಕೆ ಒಂದು ಒಳ್ಳೆ ಅರ್ಥ ಸಿಗೋದು ನೋಡಿ ಸರ್.
ಹೌದು ಸರ್, ಹೌದು ಸರ್.
ಸರ್, ನೀವು ಎಷ್ಟೊತ್ತಾಗ ಈ ನಂಬರ್ ಇದೆ ನಿಮ್ಗೆ,
ಹ್ಞೂ ಸರ್.
ಎಷ್ಟೊತ್ತಾಗಾರ ಫೋನ್ ಮಾಡಿ, ನೀವು ಕರ್ನಾಟಕದಾಗ ಯಾವ ಮೂಲೆ ನಾವು ಬರಕ್ ರೆಡಿ ಇದಾವೆ ಸರ್. ನನ್ನ ಜೊತೆ ನಮ್ಮ ಫ್ರೆಂಡ್ಗಳಿದ್ದಾರೆ.
ಹ್ಞೂ ಸರ್, ಹ್ಞೂ ಸರ್.
ಆಮೇಲೆ ನಮ್ಮಲ್ಲಿ ಪ್ರತಿಯೊಂದು ಜಿಲ್ಲಾ ಕಮಿಟಿಗಳು ಅಂತ ಮಾಡ್ಕೊಂಡಾರೆ ಸರ್. ನೀವು ಎಷ್ಟೊತ್ತಿಗೆ ಫೋನ್ ಮಾಡಿ ನಾವು ಬರ್ತೀವಿ.
Okay sir, thank you sir. ಇಷ್ಟೊತ್ತು ಸಮಯ ಕೊಟ್ಟು ಮಾತಾಡೋಕ್ಕೆ ತುಂಬ ಹೃದಯ ಧನ್ಯವಾದಗಳು ಸರ್ ನಿಮಗೆ.
Thank you sir, thank you sir. Okay
Thank you. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಸರ್, ನಾಳೆ ಹಂಗೆ ಅಪ್ಡೇಟ್ ಮಾಡ್ತೀನಿ ಸರ್.
ಮಾಡಿ ಸರ್.
ಹ್ಞೂ ಸರಿ sir, okay sir, thank you.
ಸ್ನೇಹಿತರೆ, ಇಷ್ಟೊತ್ತು ನೋಡಿರಲ್ಲ, ನಿಮ್ಗೆ ಏನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ತಾನೇ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ಸುತ್ತೆ ಅದು ಮಾಡಿ. ಪ್ರತಿಯೊಂದು ಊರಲ್ಲಿ ಧ್ವನಿ ಎತ್ತೋದು ಕಲ್ತ್ಕೊಳ್ಳಿ. ನಮಗೆ ಯಾಕಂದರೆ ನಮ್ಮ ಮಕ್ಕಳು ಬುಡಿಯೋಕ್ಕೆ ಬರುತ್ತೆ. ಹಾಗಾಗಿ ಹೇಳ್ತಕ್ಕಂಥದ್ದು, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೇನೇ ಒಂದು ವೀಡಿಯೋ ಅಪ್ಡೇಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಫಸ್ಟ್ ಬರುತ್ತೆ. ಹಾಗಾಗಿ ಹೇಳ್ತಕ್ಕಂಥದ್ದು, ದಯವಿಟ್ಟು ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಹೆಲ್ಪ್ ಮಾಡಿ, ಅಂದರೆ ಹೋರಾಟಕ್ಕೆ ಬನ್ನಿ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. Thank you, thank you, thank you.